ಭಾನುವಾರ ಬಜೆಟ್ ಮಂಡನೆ ಆಗಿರೋದು ಬಹಳ ಅಪರೂಪದ ಘಟನೆ, ಬಹುಶಃ ಹಿಂದೆ ಆಗಿಲ್ಲ ಅಂತ ಅನ್ಸತ್ತೆ. ಮತ್ತೆ ಸಾಮಾನ್ಯವಾಗಿ ಬಜೆಟ್ ಮಂಡನೆ ಆದಾಗ ಪಾರ್ಟ್ ಎ ಮತ್ತೆ ಪಾರ್ಟ್ ಬಿ ಎರಡನ್ನ ಅವರು ಪ್ರೆಸೆಂಟ್ ಮಾಡ್ತಾರೆ. ನೂರಕ್ಕೆ ತೊಂಬತ್ತೊಂಬತ್ತು ಜನರ ಒಂದು ಅಟೆನ್ಷನ್ ಪಾರ್ಟ್ ಬಿ ಮೇಲೆ ಇರುತ್ತೆ. ಅಂದ್ರೆ ಪಾರ್ಟ್ ಬಿ ನಲ್ಲಿ ಡೈರೆಕ್ಟ್ ಟ್ಯಾಕ್ಸಸ್, ಇಂಡೈರೆಕ್ಟ್ ಟ್ಯಾಕ್ಸಸ್ ಅದ್ರ ಬಗ್ಗೆ ಹೆಚ್ಚಿನ ಒಂದು ಮಂಡನೆ ಇರುತ್ತೆ. ಸೊ ಜನಸಾಮಾನ್ಯರು ಮತ್ತೆ ಕಾರ್ಪೊರೇಟ್ ಸೆಕ್ಟರ್ ಅವರು, ಬೇರೆ ಬೇರೆ ವಲಯದವರು ಎಲ್ಲರೂ ಕೂಡ ಪಾರ್ಟ್ ಬಿ ನಲ್ಲಿ ಏನಾಯ್ತು, ಅದರಿಂದ ನಮ್ಮ ನಮಗೆ ಏನು ಪರ್ಸನಲ್ ಆಗಿ ಎಫೆಕ್ಟ್ ಆಗತ್ತೆ ಅದ್ರ ಮೇಲೆ ಜನ ಗಮನ ಕೊಟ್ಟಿರ್ತಾರೆ. ಆದ್ರೆ ಫಾರ್ ಎ ಚೇಂಜ್ ಈ ಸಲ ಪಾರ್ಟ್ ಎ ನಲ್ಲಿ ಗಮನಿಸಬೇಕಾದಂತ ಒಂದು ವಿಶೇಷ ಇದೆ. ಅದನ್ನ ನಾನು ಒಬ್ಬ ಅಭಿವೃದ್ಧಿ ಅರ್ಥಶಾಸ್ತ್ರದಲ್ಲಿ ಇಂಟ್ರೆಸ್ಟ್ ಇರುವಂತಹ ವ್ಯಕ್ತಿಯಾಗಿ ನಾನು ಗಮನಿಸಿದಾಗ ಬಹುಶಃ ಅದನ್ನ ನಾನು ಒಂಚೂರು ವಿವರಣೆ ಕೊಡ್ಬೇಕು ಅಂತ ನನಗೆ ಅನ್ಸಿದೆ. ಅದನ್ನ ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಆ ನಮ್ಮ ಹಣಕಾಸಿನ ಮಂತ್ರಿಗಳು ಪ್ರಾರಂಭ ಮಾಡುವಾಗ ಈ ಒಂದು ಬಜೆಟ್ ಅಲ್ಲಿ ತಮಗೆ ಆಗ್ಲಿ ಅಥವಾ ಭಾರತ ಸರ್ಕಾರಕ್ಕೆ ಮೂರು ಕರ್ತವ್ಯಗಳನ್ನ ಗಮನದಲ್ಲಿ ಇಟ್ಟುಕೊಂಡು ಈ ಒಂದು ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳಿದ್ರು. ಕರ್ತವ್ಯಗಳು ಅನ್ನೋ ಪದನ ಅವ್ರು ಉಪಯೋಗಿಸಿದ್ದಾರೆ, ಯಾಕಂದ್ರೆ ಅದು ಕರ್ತವ್ಯ ಭವನಲ್ಲಿ ಮಾಡಿದಂತ ಫಸ್ಟ್ ಬಜೆಟ್. ಬಟ್ ಅದನ್ನ ನಮ್ಮ ಎಕನಾಮಿಕ್ಸ್ ಒಂದು ಭಾಷೆನಲ್ಲಿ ಹೇಳೋದಾದ್ರೆ ಆ ಈ ಮೂರು ಪಾಯಿಂಟ್ಗಳನ್ನ ಅವ್ರು ಏನ್ ಹೇಳಿದ್ದಾರೆ ಆ ಅದನ್ನ ಒಂದು ವಿಷನ್ ಆಫ್ the budget ಅಂತ ನಾವು ಕರಿಬಹುದು. ಆದ್ರೆ ಇಡೀ ಬಜೆಟ್ ಅನ್ನ ಅವರು ನೇಯ್ದಿರೋದು ಈ ಮೂರು ಅಂಶಗಳಿಗೆ ಆಧಾರ ಆಗಿದೆ, ಅದರ ಮೇಲೆ ನಿಂತಿದೆ ಅಂತ ನಾವು ವಿಶ್ಲೇಷಣೆಯನ್ನ ಮಾಡಬಹುದು. ಬಹುಶಃ ಇದನ್ನ ನಾವು ಪ್ರಾರಂಭದಲ್ಲಿ ತಗೊಂಡ್ರೆ ಮುಂದಿನ ವಿಶ್ಲೇಷಣೆ ಮಾಡೋರು ಇಲ್ಲಿಂದ ಮುಂದಕ್ಕೆ ಅವರು ಆ ಯೋಚನೆ ಮಾಡಬಹುದು. ಮತ್ತೆ ಇನ್ನೊಂದು ವಿಷಯವನ್ನ ನಾವು ಗಮನಿಸ್ಬೇಕಾಗತ್ತೆ. ಇದು ಆ ಒಂದು ಸರ್ಕಾರದ ಐದು ವರ್ಷದ ಅವಧಿಯ ಪ್ರಾರಂಭದಲ್ಲಿರುವಂತ ಬಜೆಟ್ ಅಲ್ಲ, ಅದರ ಐದು ವರ್ಷದ ಕೊನೆಯಲ್ಲಿ ಬರುವಂತ ಒಂದು ಬಜೆಟ್ ಅಲ್ಲ. ಹಾಗಾಗಿ ಮಧ್ಯದಲ್ಲಿ ಬರುವಂತ ಬಜೆಟ್ ಇರೋದ್ರಿಂದ ಹೆಚ್ಚಿನ ಕ್ರಾಂತಿಕಾರಕ ಬದಲಾವಣೆಗಳನ್ನ ನಾವು ಗಮನಿಸಕ್ಕೆ ಆಗೋದಿಲ್ಲ. ಬಹುಶಃ ಇದನ್ನ ಒಂದು ಕಂಟಿನ್ಯೂಷನ್ ಬಜೆಟ್ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ನಾವು ನೋಡಬಹುದು. ಆದ್ರೂ ಕೂಡ ಈ ಮೂರು point vision of the budget, ಇಡೀ ಬಜೆಟಿನ ದೃಷ್ಟಿಕೋನವನ್ನ ಪ್ರೆಸೆಂಟ್ ಮಾಡೋದ್ರಿಂದ ಆ ನಾವು ಈ ಮೂರು ಪಾಯಿಂಟ್ ಅನ್ನ ನೋಡಬಹುದು. ಮತ್ತೆ ಆ ಮೂರು ಪಾಯಿಂಟ್ ನ, ಆ ಮೂರು ಕರ್ತವ್ಯಗಳನ್ನ ಪ್ರಾಕ್ಟಿಕಲ್ ಆಗಿ ಮಾಡ್ಬೇಕಾದ್ರೆ ಸರ್ಕಾರ ಏನು ಕಾರ್ಯಕ್ರಮಗಳನ್ನ ಹಾಕಿದೆ ಅಂತ ಬಹಳ ಡಿಟೇಲ್ ಆಗಿ ನಮ್ಮ ಹಣಕಾಸಿನ ಮಂತ್ರಿಗಳು ಹೇಳಿದ್ರು. ಅಷ್ಟು ಡಿಟೇಲ್ ನ ಇಲ್ಲಿ ಹೇಳಕ್ ಆಗೋದಿಲ್ಲ. ಆ ಮೂರು ಪಾಯಿಂಟ್ ಅಲ್ಲಿ ಮೂರು ಕರ್ತವ್ಯಗಳಲ್ಲಿ ಬಹಳ ಗಮನಾರ್ಹವಾಗಿ ಇರುವಂತಹ ಅಂಶಗಳನ್ನ ಮಾತ್ರ ಸೂಕ್ಷ್ಮವಾಗಿ ಇಲ್ಲಿ ನಾವು ಟಚ್ ಮಾಡಬಹುದು. ಮತ್ತೆ ಇದು ವಿಕಸಿತ ಭಾರತದ ಒಂದು ತಯಾರಿಯ ಒಂದು ಪೂರ್ವ ಘಟ್ಟದಲ್ಲಿ ಯಾವ ಯಾವ ತರ ಇರಬಹುದು ಅನ್ನೋದನ್ನ ನಾವು ಇಲ್ಲಿ ನೋಡ್ತೀವಿ.
ಸೊ ಅವರು ಹೇಳಿದ ಪ್ರಕಾರ ಸರ್ಕಾರದ ಮೊದಲ ಕರ್ತವ್ಯ ಅಂತಂದ್ರೆ increasing economic growth by increasing production ಅಂತ ಹೇಳಿದ್ದಾರೆ. ಇದು ಒಂದು ಕಾಮನ್ ಆಗಿ ಮತ್ತೆ ಎಲ್ಲ ಬಜೆಟ್ ಅಲ್ಲಿ ಪ್ರಾರಂಭದಲ್ಲಿ ಇರುವಂತ ಒಂದು ಅಂಶ. ಅಂದ್ರೆ ಆರ್ಥಿಕ ಬೆಳವಣಿಗೆಯ ದರವನ್ನ ಹೇಗೆ ಹೆಚ್ಚು ಮಾಡುವಂತಹದ್ದು, ಹಾಗೆ ಹೆಚ್ಚು ಮಾಡ್ಬೇಕಾದ್ರೆ ಉತ್ಪಾದನೆಯನ್ನ ಯಾವ ರೀತಿ ಹೆಚ್ಚು ಮಾಡಬಹುದು ಅನ್ನೋದು ಮೊದಲನೇದಾಗಿ ಅವರು ಹೇಳಿದಂತ ಪಾಯಿಂಟ್. ಸೊ ಉತ್ಪಾದನೆಯನ್ನ ಹೆಚ್ಚು ಮಾಡೋದಕ್ಕೆ ಸರ್ಕಾರ ಬಹಳ ಮಹತ್ವವನ್ನ ಕೊಟ್ಟಿರುವಂತಹದ್ದು ಈ ಬಾರಿಯ ಬಜೆಟ್ ಅಲ್ಲಿ ತಯಾರಿಕಾ ಕ್ಷೇತ್ರ ಅಂತ ಹೇಳ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಕಾರ್ಯಕ್ರಮಗಳನ್ನ ಅವರು ಘೋಷಣೆ ಮಾಡಿದ್ರು. ಅದರಲ್ಲಿ ವಿಶೇಷವಾಗಿ ನಮ್ಮ ಗಮನವನ್ನ ಸೆಳೆದಂತದ್ದು ಬಯೋ ಫಾರ್ಮ್ಸ್ ಅಂತ, ಬಯೋಮೆಡಿಕಲ್ ಫಾರ್ಮ್ಸ್ ಅಂತ. ಸಾಮಾನ್ಯವಾಗಿ ಮೆಡಿಕಲ್ ಅನ್ನೋದು ಒಂದು ಕೆಮಿಕಲ್ ಬ್ಯಾಕ್ ಗ್ರೌಂಡ್ ಇಂದ ಹೇಳ್ತೀವಿ, ಆದ್ರೆ ಇಲ್ಲಿ ಜೈವಿಕ ಅಂಶವನ್ನ ಒಳಗೊಂಡಂತಹ ಒಂದು ವೈದ್ಯಕೀಯ ವ್ಯವಸ್ಥೆಯ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಈ ಬಯೋಲಾಜಿಕಲ್ ಮೆಥಡ್ಸ್ ಏನಿದೆ ಮೆಡಿಕಲ್ ಫೀಲ್ಡ್ ಅಲ್ಲಿ ಅದು ಹೆಚ್ಚು ಪ್ರಾಶಸ್ತ್ಯವನ್ನ ಪಡ್ಕೊಳ್ತಾ ಇರೋದ್ರಿಂದ ಬಹುಶಃ ಈ ಫೀಲ್ಡ್ ಅಲ್ಲಿ ಹೆಚ್ಚಿನ ಒಂದು ಆದ್ಯತೆಯನ್ನ ಇನ್ನು ಮುಂದೆ ಕೊಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಈ biological method of medical treatment ಇದನ್ನ ಪ್ರಧಾನವಾಗಿ ಅವರು ತಗೊಂಡಿದ್ದಾರೆ. ಹಾಗೇನೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಬಹಳ ಆ ವ್ಯಾಲ್ಯೂ ಕೊಡುವಂತಹದ್ದು, ಮೌಲ್ಯವನ್ನ ಕೊಡುವಂತಹದ್ದು ಮತ್ತೆ ಬಹಳ ಎತ್ತರಕ್ಕೆ ತಗೊಂಡು ಹೋಗುವಂತಹದ್ದು ಸೆಮಿ ಕಂಡಕ್ಟರ್ ಸೆಕ್ಟರ್. ಕಳೆದ ಒಂದು ವರ್ಷದಲ್ಲಿ ಭಾರತವನ್ನ ಸೆಮಿ ಕಂಡಕ್ಟರ್ ಹಬ್ ಮಾಡಬೇಕು ಅನ್ನೋದು ಬಹಳಷ್ಟು ಚರ್ಚೆ ನಡೀತಾ ಇದೆ. ಮತ್ತೆ ಅದಕ್ಕೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ ಆ ಉತ್ತರ ಪ್ರದೇಶದ ಲಕ್ನೋ ಮತ್ತೆ ಬೇರೆ ಕಡೆಗಳಲ್ಲಿ ಸ್ಥಾಪನೆ ಮಾಡಿ ಮುಂದಿನ ಕೆಲವು ವರ್ಷಗಳಲ್ಲಿ ಸೆಮಿ ಕಂಡಕ್ಟರ್ ಏರಿಯಾನ ಸಾಕಷ್ಟು ವಿಸ್ತಾರ ಮಾಡಬೇಕು ಅನ್ನೋದಿದೆ. ಅದನ್ನ ಈ ಒಂದು ಆ ಬಜೆಟ್ ಅಲ್ಲಿ ಮೊದಲನೇ ಪಾಯಿಂಟ್ ಅಲ್ಲಿ ಹೇಳಿದ್ದಾರೆ. ಇದರಿಂದ ಕೂಡ ಪ್ರೊಡಕ್ಷನ್ ಲೆವೆಲ್ ಜಾಸ್ತಿ ಆಗತ್ತೆ ಅಥವಾ ಪ್ರೊಡಕ್ಷನ್ ವ್ಯಾಲ್ಯೂ ಕೂಡ ಜಾಸ್ತಿ ಆಗಿ ಎಕನಾಮಿಕ್ ಗ್ರೋತ್ ಈ ಒಂದು ಸೆಮಿ ಕಂಡಕ್ಟರ್ ಸೆಕ್ಟರ್ ಇಂದ ಎಕನಾಮಿಕ್ ಗ್ರೋತ್ ಸಾಕಷ್ಟು ವೃದ್ಧಿಯಾಗುವಂತ ಒಂದು ಅವಕಾಶ ಇದೆ. ಅದರ ಜೊತೆಗೆ ಎಂ ಎಸ್ ಎಂ ಇ ಬಗ್ಗೆ ನಾವು ಸಾಕಷ್ಟು ಇತ್ತೀಚಿನ ವರ್ಷದಲ್ಲಿ ಕೇಳ್ತಾ ಇದ್ದೀವಿ. ಮತ್ತೆ ನಮ್ಮ ಹಣಕಾಸಿನ ಸಚಿವರು ಸುಮಾರು ವರ್ಷಗಳಿಂದ ಎಂ ಎಸ್ ಎಂ ಇ ಸೆಕ್ಟರ್ಗೆ ಬಹಳಷ್ಟು ಗಮನ ಕೊಡ್ತಾ ಬಂದಿದ್ದಾರೆ. ಆದ್ರೆ ಈ ಸಲ ಒಂದು ಹೊಸ ಪದವನ್ನು ಉಪಯೋಗಿಸಿದ್ದಾರೆ, ಚಾಂಪಿಯನ್ ಎಂ ಎಸ್ ಎಂ ಇ ಅಂತ ಹೇಳಿದ್ದಾರೆ. ಅಂದ್ರೆ ಯಾವ ಯಾವ ಎಂ ಎಸ್ ಎಂ ಇ ಘಟಕಗಳು ಬಹಳ ವಿಶೇಷವಾಗಿ ಸಾಧನೆ ಮಾಡಿ ಹೈಯರ್ ಲೆವೆಲ್ಗೆ ಹೋಗಿದೆ ಅವರಿಗೆ ಬೇಕಾಗುವಂತಹ ಹೆಚ್ಚುವರಿ ಪ್ರೋತ್ಸಾಹವನ್ನ ಈ ಬಜೆಟ್ ಅಲ್ಲಿ ಕೊಡ್ತೀವಿ ಅಂತ ಹಾಕಿದ್ದಾರೆ. ಮತ್ತೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಇಂಪ್ರೂವ್ ಆಗೋದಿಕ್ಕೆ ಬಹಳಷ್ಟು ಒತ್ತನ್ನ ಅವರು ಇನ್ಫ್ರಾಸ್ಟ್ರಕ್ಚರ್ಗೆ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಈ ಬಜೆಟಿನ ಇನ್ನೊಂದು ಪಾಯಿಂಟ್ ಇಲ್ಲಿ ನಾನು ವಿಶೇಷ ಹೇಳ್ಬೇಕಾಗತ್ತೆ. ಈ ಮೂರು ಕರ್ತವ್ಯದ ಒಳಗೆ ಅರ್ಬನೈಸೇಷನ್ ಹೆಚ್ಚು ಮಾಡೋದಕ್ಕೆ ಅಥವಾ ಅರ್ಬನೈಸೇಷನ್ ನಗರೀಕರಣಕ್ಕೆ ಮತ್ತೆ ರೀಜನಲ್ ಡೆವಲಪ್ಮೆಂಟ್ ಪ್ರಾದೇಶಿಕ ಅಭಿವೃದ್ಧಿಗೆ ಬಹಳಷ್ಟು ಕಾರ್ಯಕ್ರಮಗಳನ್ನ ಅವರು ಇದರ ಒಳಗೆ ಹಮ್ಮಿಕೊಂಡಿದ್ದಾರೆ. ಹಾಗೆ ಅದನ್ನ ನೋಡುವಾಗ ಇಲ್ಲಿ ಆ ಇನ್ಫ್ರಾಸ್ಟ್ರಕ್ಚರ್ ಮೂಲಭೂತ ಸೌಕರ್ಯಗಳು ಬಹಳ ಮುಖ್ಯವಾಗಿ ಎಲ್ಲಿ ಅಂತಂದ್ರೆ ಯಾವ ನಗರ ಪ್ರದೇಶಗಳು ಐದು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಹೊಂದಿದೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ನ ವಿಶೇಷವಾಗಿ ಅಭಿವೃದ್ಧಿ ಮಾಡಬೇಕು. So this is a step. ಅಂದ್ರೆ ಸ್ಮಾಲ್ ಟೌನ್ಸ್ ಐದು ಲಕ್ಷದ ಒಂದು ಆ ಮಿತಿ ಇರುವಂತಹ ಜನಸಂಖ್ಯೆ ಮಿತಿ ಇರುವಂತಹ ಇದರಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಬಹುದು ಅನ್ನೋದು ಆ ಆ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನ ಕೊಟ್ಟಿದ್ದಾರೆ. ಈ ನಗರದ್ದು ಬಿಟ್ಟು ಓವರ್ ಆಲ್ ಆಗಿ ಕೂಡ ಈ ಪೂರ್ತಿ ಬಜೆಟ್ ಅಲ್ಲಿ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಘೋಷಣೆಗಳು ಆಗಿದೆ. ಅದರ ಜೊತೆಗೆ dynamic economic cities, economic region, dynamic cities and economic region ಅಂದ್ರೆ ಆ ಆರ್ಥಿಕ ವಲಯಗಳನ್ನ ಗಮನದಲ್ಲಿಟ್ಟುಕೊಂಡು ಚಲನಶೀಲ ನಗರಗಳು ಅಂದ್ರೆ ಆ ಬಹಳ ಬೇಗ ಮುಂದುವರಿಯೋದಕ್ಕೆ ಅವಕಾಶ ಇರುವಂತಹ ಡೈನಮಿಕ್ ಎಕನಾಮಿಕ್ ರೀಜನ್ಸ್ ಅನ್ನೋದನ್ನ ವಿಶೇಷವಾಗಿ ತಗೊಂಡಿದ್ದಾರೆ. ಇದನ್ನ ನಮ್ಮ ಡೆವಲಪ್ಮೆಂಟ್ ಎಕನಾಮಿಕ್ಸ್ ಅಲ್ಲಿ ಗ್ರೋತ್ ಸೆಂಟರ್ ಅಂತ ಹೇಳ್ತೀವಿ ಅಥವಾ ಗ್ರೋತ್ ಪೋಲ್ ಅಂತ ಹೇಳ್ತೀವಿ. ಯಾವ ಪ್ರದೇಶಗಳಿಗೆ ಒಳ್ಳೆಯ ಅವಕಾಶ ಇದೆ ಅಲ್ಲಿ ಗಮನ ಕೊಟ್ರೆ ಅದು ಬಹಳ ಬೇಗ ಮುಂದುವರೆದು ಆ ಇತರೆ ಒಂದು ಪ್ರದೇಶಗಳಿಗೆ ಕೂಡ ಒಂದು ಮಾಡೆಲ್ ಆಗಿ ಅದು ಆ ಮುಂದುವರಿಯುತ್ತೆ. ಹಾಗಾಗಿ ಇಂತಹ ಒಂದು ಡೈನಮಿಕ್ ಸಿಟೀಸ್, ಡೈನಮಿಕ್ ರೀಜನ್ ಅನ್ನೋದನ್ನ ಇಲ್ಲಿ ಆ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಕೊಟ್ಟು ಮುಂದೆ ತರೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿ ಗ್ರೋತ್ ಡ್ರೈವರ್ಸ್ ಅಂತ ಹೇಳ್ತೀವಿ, ಯಾವ ಯಾವ ಅಂಶಗಳು ಒಂದು ಚಲನೆಯನ್ನ ಕೊಡುತ್ತೆ, ಆ ಚಲನೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಗಮನವನ್ನ ಕೊಡ್ಲಾಗತ್ತೆ. ಮತ್ತೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಬಹಳ ಬೆನ್ನೆಲುಬಾಗಿ ಬೇಕಾಗಿರುವಂತಹ ಬ್ಯಾಂಕಿಂಗ್ ಸೆಕ್ಟರ್ ಏನಿದೆ ಅದರಲ್ಲಿ ಆ ಎರಡ್ ಸಾವಿರದ ನಲವತ್ತೇಳಕ್ಕೆ ಯಾವ ಯಾವ ಬದಲಾವಣೆಗಳು ಬೇಕು, ಅವಶ್ಯಕತೆಗಳಿದೆ, ಅದನ್ನ ತೂಗಿಸೋದಕ್ಕೆ, ಸರಿದೂಗಿಸೋದಕ್ಕೆ, ಇಡೀ ಬ್ಯಾಂಕಿಂಗ್ ಸಿಸ್ಟಮ್ ನ ವಿಮರ್ಶೆ ಮಾಡೋದಕ್ಕೆ, ರಿವ್ಯೂ ಮಾಡೋದಕ್ಕೆ ಆ ಒಂದು ಕಮಿಟಿಯನ್ನು ಕೂಡ ನೇಮಕ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಆಗ್ಲೇ ಹೇಳ್ದಾಗೆ ಪ್ರಾದೇಶಿಕ ಅಭಿವೃದ್ಧಿ ಅಥವಾ ನಗರ ಅಭಿವೃದ್ಧಿಗೆ ಈ ಒಂದು ಬಜೆಟ್ ಅಲ್ಲಿ ಗಮನ ಬಂದಿದೆ ಅಂತ ಹೇಳಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುನಿಸಿಪಲ್ ಬಾಂಡ್ಸ್ ಈ ಒಂದು ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಎಲ್ಲಿ ಮುನಿಸಿಪಲ್ ಆ ಸಣ್ಣ ಸಣ್ಣ ನಗರಗಳಿದೆ ಅದರ ಅಭಿವೃದ್ಧಿಗೆ ಮುನಿಸಿಪಲ್ ಬಾಂಡ್ ಅನ್ನೋದು ಕೂಡ ತರ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಅಮೃತ್ ಭಾರತ್ ಪ್ರೋಗ್ರಾಮ್ ಅಂತ ಏನಿದೆ, ಆ ಅಮೃತ್ ಪ್ರೋಗ್ರಾಮ್ ನ ವಿಶೇಷವಾಗಿ ಸ್ಮಾಲ್ ಅಂಡ್ ಮೀಡಿಯಂ ಟೌನ್ಸ್, ಅದರಲ್ಲೂ ಎ ಐ ಸಪೋರ್ಟ್ ತಗೊಂಡು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಪೋರ್ಟ್ ತಗೊಂಡು ಸಣ್ಣ ಮತ್ತೆ ಮಧ್ಯಮ ಗಾತ್ರದ ಒಂದು ನಗರಗಳೇನಿದೆ ಅವುಗಳನ್ನ ಅಭಿವೃದ್ಧಿ ಮಾಡೋದಕ್ಕೆ ಅಮೃತ್ ಪ್ರೋಗ್ರಾಮ್ ಏನಿದೆ ಅದನ್ನ ವಿಸ್ತಾರ ಮಾಡುವಂತಹ ಕಾರ್ಯಕ್ರಮವನ್ನ ಘೋಷಣೆ ಮಾಡಿದ್ದಾರೆ. ಇದೆಲ್ಲ ಕೂಡ ಆ ಮೊದಲ ಒಂದು ಕರ್ತವ್ಯ ಅಂತ ಏನು ಘೋಷಣೆ ಮಾಡಿದ್ರು ಅದರಲ್ಲಿ ಬರುವಂತ ಕೆಲವು ಮುಖ್ಯ ಅಂಶಗಳು, ಸಾಕಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ, ಆದ್ರೆ ನನಗೆ ಹೈಲೈಟ್ ಆಗಿ ಅನ್ಸಿದ ಅಂಶಗಳು ಇಷ್ಟು ಬರುತ್ತೆ. ಇದು ಮೊದಲನೇ ಕರ್ತವ್ಯದ ಬಗ್ಗೆ ಇರುತ್ತೆ. ಇನ್ನ ಎರಡನೇ ಕರ್ತವ್ಯ ಅಂತ ಅವರು ಹೇಳಿದ್ದು ಬಿಲ್ಡಿಂಗ್ ಪೀಪಲ್ಸ್ ಕೆಪಾಸಿಟಿ. ಇದು ಜನರನ್ನ ಗಮನಕ್ಕೆ ತಗೊಂಡು ಅವರಲ್ಲಿರುವಂತಹ ಸಾಮರ್ಥ್ಯವನ್ನ ಉನ್ನತೀಕರಿಸುವಂತಹದ್ದು, ಅವರ ಸಾಮರ್ಥ್ಯವನ್ನ ವೃದ್ಧಿಗೊಳಿಸುವಂತಹ ಕಡೆ ಗಮನವನ್ನ ಹರಿಸಲಾಗುತ್ತೆ. ಬಿಲ್ಡಿಂಗ್ ಅಪ್ ಪೀಪಲ್ಸ್ ಕೆಪಾಸಿಟಿ ಅಂತ ಹಾಕಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸರ್ವಿಸಸ್ ಸೆಕ್ಟರ್, ಸೇವಾ ವಲಯ ಅಂತ ಏನಿದೆ, ಸೇವಾ ವಲಯವನ್ನ ದೃಢಪಡಿಸಿಕೊಂಡು ಅದರ ದೃಢತೆಯನ್ನ ಹೆಚ್ಚು ಮಾಡಿಕೊಂಡು ಅದರಿಂದ ಜನರ ಸಾಮರ್ಥ್ಯವನ್ನ ಹೆಚ್ಚು ಮಾಡುವಂತಹದ್ದು. ಹಾಗೆ ಮಾಡಿದಾಗ ಕೆರಿಯರ್ ಆಪರ್ಚುನಿಟೀಸ್, ಜನಗಳಿಗೆ ಯಾರು ಒಂದು ಆ ಅರ್ಹತಾ ಮಟ್ಟವನ್ನ ಬರ್ತಾರೆ ಅವರಿಗೆ ವೃತ್ತಿ ಅವಕಾಶಗಳನ್ನ ಹೆಚ್ಚು ಮಾಡುವಂತಹದ್ದು, ಅವರ ಒಂದು ಕೆಪಾಸಿಟಿ ಆ ಅದರ ಮೂಲಕ ವೃದ್ಧಿಯಾಗುವಂಥದ್ದು. ಈ ಕೆಪಾಸಿಟಿಯ ಬಗ್ಗೆ ಮಾತಾಡುವಾಗ ಬಹಳ ಮುಖ್ಯವಾಗಿ ಈ ಸಲದ ಒಂದು ಬಜೆಟ್ ಅಲ್ಲಿ ಗಮನ ಹರಿಸಿರುವಂತಹದ್ದು ಜಿರಿಯಾಟ್ರಿಕ್ಸ್ ಅಂತ ನಾವೇ ಹೇಳ್ತೀವಿ. ಅಂದ್ರೆ ವಯೋವೃದ್ಧರ ಒಂದು ಆರೋಗ್ಯದ ರಕ್ಷಣೆ, ಜಿರಿಯಾಟ್ರಿಕ್ಸ್, ಅದಿನ್ನು ಭಾರತದಲ್ಲಿ ಈಗ ಈಗ ಹೆಚ್ಚು ಈಗ ಈಗ ಗಮನಕ್ಕೆ ಬರ್ತಾ ಇದೆ. ಈ ಒಂದು ಸೆಕ್ಟರ್ ನ ಹೆಚ್ಚು ಮಾಡುವಂತಹದ್ದು. So sixty years and above senior citizen ಅಂತ ನಾವೇನ್ ಹೇಳ್ತೀವಿ, ಅವರ ಒಂದು ಹೆಲ್ತ್ ಇಶ್ಯೂ ಕಡೆ, ಆರೋಗ್ಯದ ರಕ್ಷಣೆ ಕಡೆಗೆ ಜಿರಿಯಾಟ್ರಿಕ್ಸ್ ಏರಿಯಾನ ಹೆಚ್ಚು ಗಮನ ಕೊಡಬೇಕು, ಅದಕ್ಕೆ ಹೆಚ್ಚಿನ ಹಣಕಾಸಿನ ಅವಕಾಶವನ್ನ ಕೊಡಬೇಕು. ಅದರ ಜೊತೆಗೆ ಜಿರಿಯಾಟ್ರಿಕ್ಸ್ಗೆ ಪೂರಕವಾಗಿ ಇರುವಂತಹ ಕೇರ್ ಗಿವರ್ಸ್, ಯಾರು ವಯಸ್ಸಾದ ವ್ಯಕ್ತಿಗಳನ್ನ, ಅದರಲ್ಲೂ ಮುಖ್ಯವಾಗಿ ಅವರ ಅನಾರೋಗ್ಯ ಇದ್ದಾಗ ಕೇರ್ ಗಿವರ್ಸ್ ಅಂತ ಏನಿರ್ತಾರೆ ಅವರ ಒಂದು ಜಾಗೃತಿಯನ್ನ, ಅವರ ಒಂದು ಆ ಶುಶ್ರೂಷೆಯನ್ನ ಮಾಡ್ತಾರೆ, ಅವರಿಗೆ ಪ್ರೋತ್ಸಾಹಕರ ಕ್ರಮಗಳನ್ನ ಮಾಡುವಂತದ್ದು. ಇದರ ಜೊತೆ ಜೊತೆಗೆ ಬರುವಂತದ್ದು ಮೆಡಿಕಲ್ ಹಬ್ ಟೂರಿಸಂ. ಅಂದ್ರೆ ಒಂದು ಹಬ್, ಎಲ್ಲಾ ಮೆಡಿಕಲ್ ವ್ಯವಸ್ಥೆಗಳು ಒಂದು ಕಡೆ ಸಿಗುವಂತದ್ದು, ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೆಡಿಕಲ್ ಟೂರಿಸಂ ಅಂತ ಹಿಂದಿನಿಂದ ಏನು ಕಾನ್ಸೆಪ್ಟ್ ಇತ್ತು ಅದನ್ನೇ ಮುಂದುವರಿಸಿಕೊಂಡು ಅದು ಒಂದು ಕಡೆ ಸಿಗುವಂತಹ ರೀತಿಯಲ್ಲಿ ಏರ್ಪಾಟು ಮಾಡುವಂತದ್ದು, ಮೆಡಿಕಲ್ ಹಬ್ ಟೂರಿಸಂ ನ ಡೆವಲಪ್ ಮಾಡುವಂತದ್ದು.
ಇದನ್ನ ಪ್ರಸ್ತಾಪ ಮಾಡಿದ್ದಾರೆ. ಮತ್ತೆ ಈ ಅಲೋಪತಿ ಮೆಡಿಸಿನ್ ಅಲ್ಲಿ All India Institute of Medical Sciences ಅಂತ ಏನಿರುತ್ತೆ, ಏಮ್ಸ್ ಅಂತ ಏನ್ ಹೇಳ್ತೀವಿ, ಅದೇ ಮಾದರಿನಲ್ಲಿ All India Institute of Ayurveda ಅನ್ನೋದನ್ನ ಓಪನ್ ಮಾಡಿ, ಬೇರೆ ಬೇರೆ ಕಡೆ ಓಪನ್ ಮಾಡಿ ಆಯುರ್ವೇದ ಆಯುರ್ವೇದದ ಒಂದು ಆ ವಿಷಯವನ್ನ ಆ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುವಂತಹದ್ದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ಹೇಗೆ ಭಾರತದ ಯೋಗ ಪ್ರಚಾರ ಬಂದಿದೆ, ಅದೇ ರೀತಿ ಆಯುರ್ವೇದದ ಆಯುರ್ವೇದದ ಒಂದು ಅಂಶವನ್ನ ಕೂಡ ಪ್ರೋತ್ಸಾಹ ಮಾಡಿ ಅದರ ಲಾಭವನ್ನ ಜನತೆಗೆ ತಲುಪಿಸುವಂತಹದ್ದು ಈ ಒಂದು ಕಾರ್ಯಕ್ರಮ ಕೂಡ ಅನೌನ್ಸ್ ಆಗಿದೆ. ಮತ್ತೆ ಇನ್ನೊಂದು ಬಹಳ ವಿಶೇಷವಾಗಿ ಮತ್ತು ಬಹಳ ಹೊಸದಾಗಿ ಬಹುಶಃ ಫಸ್ಟ್ ಟೈಮ್ ಪ್ರಸ್ತಾಪ ಆಗಿರೋದು ಅಂದ್ರೆ ಆರೆಂಜ್ Economy. ಈ ಒಂದು ಹೊಸ ಪದ ಬಳಕೆಗೆ ಈಗ ಬರ್ತಾ ಇದೆ. ಆರೆಂಜ್ Economy ಮುಖ್ಯವಾಗಿ ಇಂಟರ್ನೆಟ್ ಅನ್ನ ಬಳಸ್ಕೊಂಡು ಮತ್ತೆ ಕಂಪ್ಯೂಟರ್ ನ ಬಳಸ್ಕೊಂಡು ಆ ಕಂಟೆಂಟ್ ರೈಟಿಂಗ್ ಮತ್ತೆ ವೇವ್ಸ್ ಅಂತ ಈಗ ಬಹಳ ಹೆಚ್ಚಿನ ಒಂದು ಗಮನ ಏನ್ ಬರ್ತಾ ಇದೆ, ಆ ಒಂದು ಕ್ಷೇತ್ರವನ್ನ ಆರೆಂಜ್ Economy ಒಳಗೆ ಬಹಳಷ್ಟು ಪ್ರೋತ್ಸಾಹ ಮಾಡಬೇಕು ಅನ್ನೋದು ಘೋಷಣೆ ಆಗಿದೆ. ಇದು ಬಹು ಬಹುಶಃ ಬಹಳಷ್ಟು ಯುವ ಜನತೆಗೆ ಒಂದು ಬೆಂಬಲವನ್ನ ಕೊಡುವಂತ ಅವಕಾಶವನ್ನ ಹೆಚ್ಚು ಮಾಡುವಂತ ಕಾರ್ಯಕ್ರಮ ಆಗುತ್ತೆ. ಮತ್ತೆ ಆ ಬಹಳ ಹಿಂದಿನಿಂದ ಇದ್ದಂತ ಒಂದು ಅಂಶಕ್ಕೆ ಈಗ ಒಂದು ಚಾಲನೆ ಸಿಕ್ಕಿದೆ ಈ ಒಂದು ಎರಡನೇ ಕರ್ತವ್ಯ ಅಡಿಯಲ್ಲಿ. ಅದೇನಪ್ಪಾ ಅಂತಂದ್ರೆ university zones within industrial agglomerations ಅಂತ ಹೇಳಿದ್ದಾರೆ. ಇದು ನಾವು ಸುಮಾರು ರೀಜನಲ್ ಎಕನಾಮಿಕ್ಸ್ ಅಲ್ಲಿ ನೂರು ವರ್ಷಕ್ಕಿಂತ ಹೆಚ್ಚಿನದಾಗಿ ನಾವು ಇದನ್ನ ಪ್ರತಿಪಾದನೆ ಮಾಡ್ತಾ ಬಂದಿದ್ವಿ. ಆದ್ರೆ ಹೆಚ್ಚಿನ ಗಮನ ಬರ್ತಾ ಇರ್ಲಿಲ್ಲ. ಅಂದ್ರೆ ಯೂನಿವರ್ಸಿಟಿನಲ್ಲಿ ಅಕಾಡೆಮಿಷಿಯನ್ಸ್ ಇರ್ತಾರೆ, ಅವರು ಅವರವರ ವಿಷಯವನ್ನ ಅವರು ಕಲಿತಾ ಹೋಗ್ತಾರೆ ಅಥವಾ ಅವರ ಪಾಂಡಿತ್ಯ ಇರುತ್ತೆ, ಹೌದು, ಅದು ಒಂದ್ ಕಡೆ ಇರ್ತಾರೆ. ಮತ್ತೆ ಈ ಇಂಡಸ್ಟ್ರಿಯಲ್ ಅಗ್ಲೋಮರೇಷನ್ ಅಂದ್ರೆ ಕೈಗಾರಿಕೆಗಳು ಹೆಚ್ಚಾಗಿ ಬೃಹತ್ ನಗರೀಕರಣ ಆದಾಗ ಅದಕ್ಕೆ ಸಂಬಂಧಪಟ್ಟವರು ಬೇರೆಯವರು ಇರ್ತಾರೆ. ಇಬ್ರು ಕೂಡ ಬೇರೆ ಬೇರೆ ಆಗಿರುವುದರ ಬದಲಾಗಿ ಅವರಿಬ್ಬರನ್ನು ಕೂಡ ಒಂದು ಕಡೆಗೆ ತಂದು ಒಬ್ಬರ ಒಂದು ಆ ಆ ಒಂದು ಮೆರಿಟ್ ಅನ್ನ ಇನ್ನೊಬ್ಬರು ಲಾಭ ಪಡ್ಕೊಳ್ಳೋ ರೀತಿನಲ್ಲಿ ಸಂಯೋಜನೆ ಮಾಡೋದಕ್ಕೆ university zones within industrial agglomeration ಇದನ್ನ ತಂದಿದ್ದಾರೆ. ಬಹು ಬಹುಶಃ ಇದು ಬಹಳ ಹಿಂದೆ ಆಗ್ಬೇಕಾದಂತದ್ದು, ಯಾರು ಹೆಚ್ಚು ಗಮನ ಈ ಒಂದು ವಿಷಯಕ್ಕೆ ಕೊಟ್ಟಿರ್ಲಿಲ್ಲ. ಸೊ ಯೂನಿವರ್ಸಿಟಿಯಲ್ಲಿ ಇರುವಂತಹ ಪಾಂಡಿತ್ಯ ಪ್ಲಸ್ ಇಂಡಸ್ಟ್ರಿಯಲ್ ಅಗ್ಲೋಮರೇಷನ್, ಬೃಹತ್ ನಗರೀಕರಣಕ್ಕೆ ಯಾರು ಸಂಬಂಧಪಟ್ಟಿರ್ತಾರೆ ಅವರಿಬ್ಬರನ್ನ ಒಂದು ಪ್ಲಾಟ್ಫಾರ್ಮ್ ಮೇಲೆ ತರುವಂತಹ ಒಂದು ಪ್ರಯತ್ನ ಇಲ್ಲಿ ಪ್ರಾರಂಭ ಸಿಕ್ಕಿದೆ. ಇದು ಆ ಮುಂದುವರೆದ್ರೆ ನಗರೀಕರಣ ಎರಡ್ ಸಾವಿರದ ಐವತ್ತರ ವೇಳೆಗೆ ಯುನೈಟೆಡ್ ನೇಷನ್ಸ್ ಅವರು ಹೇಳೋ ಹಾಗೆ ಆ ಪ್ರಪಂಚದ ಪಾಪ್ಯುಲೇಷನ್ ಐವತ್ತು ಪರ್ಸೆಂಟ್ ಪಾಪ್ಯುಲೇಷನ್ ನಗರಗಳಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಗರೀಕರಣಗಳ ಒಂದು ಬೆಳವಣಿಗೆಗೆ ಇದು ಬಹಳ ಮುಖ್ಯವಾದ ಕಾರ್ಯಕ್ರಮ ಆಗುವಂತಹ ಸಾಧ್ಯತೆ ಇದೆ.
ಇದ್ರ ಜೊತೆಗೆ ಬಹಳ ಹಿಂದಿನಿಂದಾನೂ ಹೇಳ್ತಾ ಇರುವಂತಹ ಒಂದು ಟೂರಿಸಂ ಡೆವಲಪ್ಮೆಂಟ್, ಅದಕ್ಕೆ ಬೇಕಾದಂತಹ ಬಹಳಷ್ಟು ಆ ಪ್ರೊಸೀಜರಲ್ ಪಾಯಿಂಟ್ ಮತ್ತೆ ಅದಕ್ಕೆ ಬೇಕಾದಂತಹ ಪೂರಕ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇದೆಲ್ಲ ಸೇರಿದಾಗ ಅವ್ರೇನ್ ಹೇಳ್ತಾರೆ, ಪೀಪಲ್ಸ್ ಕೆಪಾಸಿಟಿ, ಜನಸಾಮಾನ್ಯರ ಒಂದು ಸಾಮರ್ಥ್ಯವನ್ನ ವೃದ್ಧಿ ಮಾಡಿ ಅದರಿಂದ ನಮ್ಮ ಆರ್ಥಿಕ ಬೆಳವಣಿಗೆಯನ್ನ ಹೆಚ್ಚು ಮಾಡುವಂಥದ್ದು. ಇದು ಎರಡನೇ ಕರ್ತವ್ಯವಾಗಿ ಅವರು ಹೇಳಿದ್ದಾರೆ. ಇನ್ನು ಕೊನೆಯದಾಗಿ ಮೂರನೇ ಒಂದು ಕರ್ತವ್ಯಕ್ಕೆ ಆ ನಾವು ಗಮನ ಹರಿಸೋದಾದ್ರೆ ಅವರು ಹೇಳಿದ ಹಾಗೆ ಸಮಾಜದ ಬೇರೆ ಬೇರೆ ವರ್ಗಗಳೇನಿದ್ದಾರೆ ಅವರೆಲ್ಲರನ್ನ ಸೇರಿಸಿಕೊಂಡು ಹೋಗುವುದು. ಸರ್ಕಾರದ ಬಹಳ ಫೇಮಸ್ ಆಗಿರುವಂತಹ ಒಂದು ವಾಕ್ಯ ಇದೆ, ಘೋಷಣೆ ಇದೆ, ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್. ಈ ಒಂದು ವಾಕ್ಯವನ್ನ ಬಹಳಷ್ಟು ಕಡೆ ನಾವು ಕೇಳಿದ್ದೀವಿ. ಅದಕ್ಕೆ ಪ್ರಾಕ್ಟಿಕಲ್ ರೂಪ ಕೊಡೋದಕ್ಕೆ ಏನೇನು ಕಾರ್ಯಕ್ರಮವನ್ನ ಮಾಡಬಹುದು ಅದನ್ನ ಈ ಬಜೆಟ್ ಅಲ್ಲಿ ಸೇರಿಸ್ತೀವಿ ಅಂತ ಹಾಕಿದ್ದಾರೆ. ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್, ಎಲ್ಲರನ್ನ ಸೇರಿಸ್ಕೊಳ್ಳುವಂತದ್ದು, ಆ ಎಲ್ಲರೂ ಅನ್ನೋ ಒಂದು ವಿಷಯದಲ್ಲಿ ಬಹಳ ಪ್ರಧಾನವಾಗಿ ಅವರು ಮೆನ್ಷನ್ ಮಾಡಿರೋದು ಫಾರ್ಮರ್ಸ್ ಇನ್ಕಮ್, ಆ ನಮ್ಮ ರೈತ ವರ್ಗದ ಆದಾಯವನ್ನ ಹೆಚ್ಚು ಮಾಡುವಂತಹದ್ದು. ಅವರ ಆದಾಯವನ್ನ ಹೆಚ್ಚು ಮಾಡೋದು ಹೇಗೆ, ಅದರಲ್ಲೂ ಮುಖ್ಯವಾಗಿ ಕೆಲವು ವಿಶೇಷ ಬೆಳೆಗಳನ್ನ, ಅಧಿಕ ಮೌಲ್ಯದ ಬೆಳೆಗಳನ್ನ ಉತ್ತೇಜನ ಮಾಡೋದ್ರ ಮೂಲಕ, ಮುಖ್ಯವಾಗಿ ಅವರು ಭಾಷಣ ಮಾಡ್ತಿದ್ದಾಗ ಹಣಕಾಸಿನ ಸಚಿವರು ಶ್ರೀಗಂಧದ ಒಂದು ಬಳಕೆಯನ್ನ ಹೆಚ್ಚು ಮಾಡೋದ್ರ ಬಗ್ಗೆ, ಭಾರತದ ಬಹಳ ವಿಶೇಷವಾಗಿ ಇರುವಂತಹ ಶ್ರೀಗಂಧ ಇದೆ, ಅದನ್ನ ಬಳಸಿಕೊಳ್ಳುವಂಥದ್ದು, ಮತ್ತೆ ಹೆಚ್ಚು ಬೆಲೆಯನ್ನ ತರುವಂತಹ, ಮೌಲ್ಯವನ್ನ ತರುವಂತಹ ಬೆಳೆಗಳನ್ನ ವಿಶೇಷವಾಗಿ ಅಭಿವೃದ್ಧಿ ಎಂಕರೇಜ್ ಮಾಡುವಂಥದ್ದು, ಉತ್ತೇಜನ ಮಾಡುವಂಥದ್ದು, ಇದೆಲ್ಲದರಿಂದ ರೈತರ ಒಂದು ಆದಾಯವನ್ನ ಹೆಚ್ಚು ಮಾಡುವಂಥದ್ದು. ರೈತರು ನಮ್ಮ ಈಗಲೂ ಕೂಡ ಸುಮಾರು ನಮ್ಮ ಒಂದು ಕಾರ್ಮಿಕ ಶಕ್ತಿಯಲ್ಲಿ ನೂರಕ್ಕೆ ಐವತ್ತು ಭಾಗ ಇರೋದ್ರಿಂದ ಅವರನ್ನ ಒಳಗೊಳ್ಳುವಂತಹ ಒಂದು ಪ್ರಕ್ರಿಯೆಯನ್ನ ಅವರು ಸೂಚನೆ ಮಾಡಿದ್ದಾರೆ. ಇದನ್ನ ಬಿಟ್ಟು ಸಮಾಜದಲ್ಲಿ ಇನ್ನೊಂದು ಬಹಳ ವಿಶೇಷವಾಗಿ ಇರುವಂತಹ ಒಂದು ವರ್ಗ ಮತ್ತೆ ಹೆಚ್ಚು ಗಮನ ಕೇಂದ್ರೀಕೃತ ಆಗಬೇಕಾಗಿರುವಂತಹ ವರ್ಗ ಅಂದ್ರೆ ದಿವ್ಯಾಂಗ ವರ್ಗ ಅಂತ ಹೇಳ್ತೀವಿ. ಅಂದ್ರೆ ಅಂಗವಿಕಲರ ಒಂದು ಕ್ಷೇತ್ರ ಏನಿದೆ ಅವರನ್ನ ಬಹಳಷ್ಟು ಮಟ್ಟಿಗೆ ಆ ಮುಖ್ಯ ಹರಿವಿನಲ್ಲಿ ಮೇನ್ ಸ್ಟ್ರೀಮ್ಗೆ ತರುವಂತಹದ್ದು, ಅವರಿಗೆ ಏನು ಒಂದು ಅಭಿವೃದ್ಧಿಯ ಅವಕಾಶಗಳು ಮೂಡಬೇಕಿದೆ ಅದನ್ನ ಒದಗಿಸಿಕೊಡುವಂತದ್ದು. ಅವರು ಕೂಡ ಸಮಾಜದ ಒಂದು ಬಹಳ ಮುಖ್ಯವಾದ ಅಂಗ. ಅವರನ್ನ ಸಬ್ಕಾ ವಿಕಾಸ್, ಅವರ ವಿಕಾಸವು ಕೂಡ ಇಲ್ಲಿ ಆಗಬೇಕು ಅನ್ನೋದು. ಇವೆರಡು ಕೂಡ ಜನಗಳ ವರ್ಗದ ಬಗ್ಗೆ. ಆದರೆ ಇನ್ನೊಂದು ನಮ್ಮ ನಾರ್ತ್ ಈಸ್ಟ್ ರೀಜನ್, ಇದನ್ನ ನಮ್ಮ ಹಣಕಾಸಿನ ಸಚಿವರು ಪೂರ್ವೋದಯದ ಪ್ರದೇಶ ಅಂತ ಕರೆದಿದ್ದಾರೆ. ಅಂದ್ರೆ ನಮ್ಮ ನಾರ್ತ್ ಈಸ್ಟ್ ಪೂರ್ವೋತ್ತರ ಒಂದು ಪ್ರದೇಶಗಳೇನಿದೆ ಬೇರೆ ಬೇರೆ ಕಾರಣಗಳಿಂದ ಅದು ಹಿಂದುಳಿದಿರುವಂತಹದ್ದು, ಅದನ್ನ ಅಭಿವೃದ್ಧಿ ಮಾಡುವಂತದ್ದು, ಅವರನ್ನು ಕೂಡ ಇತರೆ ರಾಜ್ಯಗಳ ಜೊತೆಗೆ ಸೇರಿಸಿಕೊಳ್ಳುವಂತ ಒಂದು ಆ ಕಾರ್ಯಕ್ರಮವನ್ನ ಈ ಒಂದು ಬಜೆಟ್ ಅಲ್ಲಿ ಆ ಮಾಡುವಂತದ್ದು ಅಂತ ಅವರು ಕೊಟ್ಟಿದ್ದಾರೆ.
ಮತ್ತೆ ಭಾರತದ ಎಲ್ಲಾ ಪ್ರದೇಶವನ್ನ ಸೇರಿಸಿಕೊಂಡು ಭಾರತ್ ವಿಸ್ತಾರ್ ಅನ್ನೋ ಕಾರ್ಯಕ್ರಮವನ್ನ ಕೂಡ ಈ ಈ ಒಂದು ಕಾರ್ಯಕ್ರಮದಲ್ಲಿ ಘೋಷಣೆ ಮಾಡಿದ್ದಾರೆ. ಸೊ ಈ ರೀತಿನಲ್ಲಿ ಈ ಬಜೆಟ್ ಅಲ್ಲಿ ಈ ಮೂರು ಕರ್ತವ್ಯಗಳನ್ನ ನಾವು ಗಮನದಲ್ಲಿ ಇಟ್ಟುಕೊಂಡು ಮುಂದಿನ ಪೂರ್ತಿ ಆಯ ವ್ಯಯ, ಇನ್ಕಮ್ ಎಕ್ಸ್ಪೆಂಡಿಚರ್ ಎಲ್ಲ ಹೇಗಿದೆ, ಮತ್ತೆ ಬೇರೆ ಬೇರೆ ಸೆಕ್ಟರ್ಗೆ ನಾವು ಹೇಗೆ ಎಂಕರೇಜ್ ಮಾಡ್ಬೋದು, ಅದೆಲ್ಲವನ್ನ ಈ ಮೂರು ಅಂಶಗಳ ನೆಲೆಗಟ್ಟಿನ ಮೇಲೆ ಆಧಾರ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಬಹುಶಃ ಆ ಈ ವಿಷನ್ ಆಫ್ the budget ಬಹಳ ಸೂಕ್ತವಾಗಿ ಬಂದಿದೆ. ಇದಕ್ಕೆ ಪ್ರಾಕ್ಟಿಕಲ್ ಆಗಿ ತರಬೇಕಾದ್ರೆ ಬಹುಶಃ ಏನೇನ್ ಕಾರ್ಯಕ್ರಮ ಬೇಕು ಅದು ಮುಂದಿನ ಭಾಗಗಳಲ್ಲಿ ಅವರು ಮಾಡ್ತಾರೆ ಅಂತ ನಾವು ಆಶಿಸೋಣ. ಇಷ್ಟು ನನ್ನ ಅಭಿಪ್ರಾಯ ಇದೆ. Thank you, ಧನ್ಯವಾದಗಳು.